ಇದು ಗೌಡಗೆರೆಗೆ ಹೋಗಿದ್ದಿದ್ದು ವಿಡಿಯೋನೇ. ಅಂದರೆ ಗೌಡಗೆರೆಯಿಂದ ಕುಣಿಗಲ್ಲಿಗೆ ಬಂದು ಇನ್ನೂ ಟೈಮ್ ಇತ್ತು, ಅದಕ್ಕೆ ಬಿದನಗೆರೆಗೆ ಹೋಗೋಣ ಅಂದ್ಬಿಟ್ಟು ಬಿದನಗೆರೆ ಶನಿ ಮಹಾತ್ಮ ಮತ್ತು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಐತಲ್ಲ ಅಲ್ಲಿಗೆ ನಾನು ನೋಡಿರ್ಲಿಲ್ವಲ್ಲ, ಅದಕ್ಕೆ ಹೋಗೋಣ ಅಂದ್ಬಿಟ್ಟು ಹೋದ್ವಿ. ನಮ್ಮ ಅಕ್ಕರೆಲ್ಲ ನೋಡಿದ್ರಂತೆ, ನಾನು ನೋಡಿರಲಿಲ್ಲ. ನಾನು ಫಸ್ಟ್ ಟೈಮ್ ಬರ್ತಾಯಿದ್ದೀನಿ, ಆಟೋದಲ್ಲಿ ಹೋಗ್ತಾಯಿದ್ದೀವಿ. ನೋಡೋಣ ಅಂದ್ಬಿಟ್ಟು. ಅಂದರೆ ಇವತ್ತು ಏಕಾದಶಿ, ಇವತ್ತು ನಿಜವಾಗ್ಲೂ ನನಗೆ ಎರಡು ದೇವಸ್ಥಾನದ ದರ್ಶನ ಆಯಿತು. ಅದಕ್ಕೆ ಎಲ್ಲರೂ ಹೇಳೋರು, ನಾನು ಯೂಟ್ಯೂಬಲ್ಲೆಲ್ಲ ನೋಡಿದ್ದೆ, ಆದರೆ ನೋಡಿ ಬಂದಿರಲಿಲ್ಲ ಅಷ್ಟೇ. ನೋಡಿ ಒಳಗಡೆ ಬಂದ್ವಿ ದೇವಸ್ಥಾನ. ನಾನು ಆಂಜನೇಯಂದೆಲ್ಲ ಲಾಸ್ಟಿಗೆ ವೀಡಿಯೋ ಮಾಡಿದ್ದೀನಿ. ಫಸ್ಟ್ಗೆ ಇಲ್ಲೆಲ್ಲ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಫಸ್ಟು ದೇವ್ರ ದರ್ಶನ ಆಗಿಬಿಡ್ಲಿ ಅಂದ್ಬಿಟ್ಟು ಒಳಗಡೆ ಹೋಗ್ತಾಯಿದ್ದೀವಿ. ದೇವಸ್ಥಾನ ಎಲ್ಲ ದೊಡ್ಡದಾಗಿತ್ತು, ವರಂಡ ಎಲ್ಲ ಚೆನ್ನಾಗೈತೆ, ಕೂತ್ಕೊಳ್ಳೋರಿಗೆ ಎಲ್ಲ ಚೆನ್ನಾಗಿ ಮಾಡಿಸವ್ರೆ. ಅಂದರೆ ಜನ ಕಮ್ಮಿ ಇದ್ದರು ಇಲ್ಲಿ, ಜನ ಏನು ಹಂಗೆ ರಶ್ ಇರಲಿಲ್ಲ. ಅಂದರೆ ಶನಿವಾರ ಭಾನುವಾರ ಅಷ್ಟೇ ಅಂತ ಜನಗಳು ಬರೋದು, ಬಾಕಿ ಟೈಮ್ ಜನ ಬರೋಲ್ಲ. ಯಾಕಪ್ಪ ಅಂದರೆ ಇಲ್ಲಿ ವೆಹಿಕಲ್ ಬಸ್ಗಳು ಬರೋಲ್ಲ, ಬರೀ ಆಟೋದಲ್ಲಿ ಬರಬೇಕು, ಇಲ್ದಿದ್ರೆ ಸ್ವಂತ ಗಾಡಿ ಇರೋರು ಬರ್ಬೇಕು ಅಷ್ಟೇ. ನೋಡಿ ಆನೆ ಥರ ಆನೆ ಮಾಡವ್ರೆ, ಆನೆ ನಿಲ್ಸವ್ರೆ ಇಲ್ಲಿ. ಆನೆ ಪ್ರತಿಮೆ ನಿಲ್ಸವ್ರೆ. ಅದಕ್ಕೆ ಅಲ್ಲಿ ಫೋಟೋ ತಕ್ಕೊಂಡು ಅಲ್ಲಿ ಸೆಲ್ಫಿ ತಕ್ಕಂತಿದ್ರು ಎಲ್ಲರೂ. ನಾನು ಹಂಗೆ ಅದನ್ನು ವೀಡಿಯೋ ಮಾಡ್ಕೊಂಡೆ. ಇಲ್ಲಿ ಬಂದೆ, ಗೋಪುರ ಚೆನ್ನಾಗಿ ಮಾಡವ್ರೆ ನೋಡಿ. ಆ ಕಡೆ ಈ ಕಡೆ ಸ್ವಾಮಿ ವಾಹನ ನಿಲ್ಸವ್ರೆ, ಚೆನ್ನಾಗಿ ಐತೆ ಗೋಪುರ ಎಲ್ಲ. ದೇವಸ್ಥಾನ ಎಲ್ಲ ಚೆನ್ನಾಗೈತೆ, ವರಾಂಡ ಎಲ್ಲ ಕೂತ್ಕೊಳ್ಳೋರ್ಗು. ಅಂದರೆ ಜನ ಕಮ್ಮಿ ಇದ್ರಷ್ಟೇ. ಇಲ್ಲೂ ಚೆನ್ನಾಗಿತ್ತು ಎಲ್ಲ ನೋಡೋಕ್ಕೂ. ನಾನು ಜಾಸ್ತಿ ದಿವಸ ಆಗಿತ್ತು ಸ್ವಾಮಿ ಸನ್ನಿಧಿಗೆ ಹೋಗಿ, ಅಂದರೆ ನಾನು ಎಲ್ಲೂ ಸ್ವಾಮಿ ಸನ್ನಿಧಿಗೆ ಹೋಗಿರಲಿಲ್ಲ, ಇವತ್ತು ಹೋಗ್ತಾ ಇದ್ದೀನಿ. ಅಂದರೆ ನಾನು ಜಾಸ್ತಿ ಈ ಸ್ವಾಮಿಗೆ ನಾನು ಜಾಸ್ತಿ ಎಲ್ಲೂ ಹೋಗಿರಲಿಲ್ಲ. ಅದಕ್ಕೆ ಹಂಗೆ ಊಟ ಎಲ್ಲ ಆಯಿತು, ಮತ್ತು ದರ್ಶನ ಎಲ್ಲ ಆಯ್ತಲ್ವ. ಲಾಸ್ಟ್ಗೆ ಇಲ್ಲಿ ಕೈ ಎಲ್ಲ ತೊಳ್ಕೊತಾಯಿದ್ರು. ಇಲ್ಲೆಲ್ಲ ಹಂಗೆ ಮುಂದೆಗಡೆ ನಿಂತ್ಕೊಂಡು ಈ ವರಾಂಡದೆಲ್ಲ ವೀಡಿಯೋ ಮಾಡ್ಕೊತಿದ್ದೆ. ನಮ್ಮ ಮಮ್ಮಿ ತಟ್ಟೆ ಇಟ್ಟು ಬರೋಕೆ ಹೋಗಿತ್ತು, ಊಟ ಮಾಡಿದ ತಟ್ಟೆ ಎಲ್ಲ ತೊಳೆದಿದ್ವಲ್ಲ, ಅದು ತೊಳ್ಕೊಟ್ಟಿದ್ವಿ, ಅದು ಇಟ್ಟು ಬರೋಕೆ ಹೋಗಿತ್ತು. ಹಾಗೆ ಬತ್ತಾಯ್ತು ಅದೂ. ನಮ್ಮ ಅಕ್ಕ ಎಲ್ಲ ನೋಡ್ತಾಯಿತ್ತು. ನಾನಿನ್ನು ಆಂಜನೇಯಂದು ವೀಡಿಯೋ ಮಾಡಿಲ್ಲ, ಇದೆಲ್ಲ ಸುತ್ತಲದೆಲ್ಲ ವೀಡಿಯೋ ಮಾಡ್ಕೊತಿದ್ದೆ. ಪರವಾಗಿಲ್ಲ, ಎಲ್ಲ ಚೆನ್ನಾಗೈತೆ ನೋಡೋಕ್ಕೂ. ನಾನು ಫಸ್ಟ್ ಟೈಮ್ ಬಂದಿದ್ದಲ್ವ, ಹಾಗಾಗಿ ನಾನು ನೋಡಿರಲಿಲ್ಲ. ಎಲ್ಲ ಹೇಳೋರು, ನಾನು ಕೇಳಿದ್ದೆ ಅಷ್ಟೇ, ನಾನು ನೋಡಿರಲಿಲ್ಲ. ಇವತ್ತು ನಾನು ನೋಡಿದೆ. ಇಲ್ಲೂ ಚೆನ್ನಾಗಿ ದರ್ಶನ ಎಲ್ಲ ಚೆನ್ನಾಗಾಯಿತು, ರಶ್ ಏನಿರಲಿಲ್ಲ, ಆರಾಮಾಗಿ ದರ್ಶನ ಆಯಿತು. ಸ್ವಾಮಿನ ಆರಾಮಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಏಕಾದಶಿ ಆಗಿರೋದ್ರಿಂದ ನನಗೂ ಸ್ವಲ್ಪ ಒಂಥರ ಎರಡು ದೇವ್ರ ದರ್ಶನ ಆಯ್ತು ಇವತ್ತು. ಅಂದರೆ ಆಂಜನೇಯ ಮತ್ತು ಶನಿ ಮಹಾತ್ಮ ಮತ್ತು ಚಾಮುಂಡೇಶ್ವರಿ ಮೂರು ದೇವ್ರ ದರ್ಶನ ನನಗಾಯ್ತು ಇವತ್ತು. ನಂಗೆ ನಿಜವಾಗ್ಲೂ ಸಖತ್ತು ಇವತ್ತೊಂಥರ ಏನೋ ಒಂದು ಖುಷಿ ಮನಸ್ಸಿಗೆ. ಎರಡು ದೇವ್ರ ದರ್ಶನ, ಮೂರು ದೇವ್ರ ದರ್ಶನ ಎಲ್ಲ ನೋಡಿ ಎರಡು ಪುಣ್ಯಕ್ಷೇತ್ರ ನೋಡ್ದಂಗೆ ಆಯಿತು ನಮಗೂ.
ಹಿಂಗೆ ನಾವೆಲ್ಲಾದರೂ ಹಿಂಗೆ ಹೊರಗಡೆ ಬಂದಾಗ ನೋಡೋಕೆ ಒಂಥರ ಚೆನ್ನಾಗಿರುತ್ತೆ. ಇದು ಚೆನ್ನಾಗೈತೆ. 161 ಅಡಿ ಐತೆ ಇದು ಪಂಚಮುಖಿ ದೇವಸ್ಥಾನ, ಇದು ವಿಗ್ರಹ. ಅಂದರೆ ಇದ್ರ ಕೆಳಗಡೆ ನಾವೇನಾದರೂ ಇದು ತೀರಾ ಕೆಳಗಡೆ ನಿಂತ್ಕೊಂಡ್ರೆ ಆಂಜನೇಯ ಹೋಗ್ತಾವ್ರೆ ಅನ್ನಂಗೆ ಕಾಣಿಸುತ್ತೆ. ಅಷ್ಟು ಆಕಾಶದ ಎತ್ತರ ಐತೆ, ತಲೆ ಎತ್ತಿ ನೋಡಬೇಕು, ಚೆನ್ನಾಗೈತೆ. ದೇವಸ್ಥಾನ ಸುತ್ತಮುತ್ತ ವಾತಾವರಣ ಎಲ್ಲ ಚೆನ್ನಾಗೈತೆ. ದೇವರು ಅಷ್ಟೇ ಚೆನ್ನಾಗೈತೆ. ನಿಲ್ಸವ್ರೆ. ನಾನು ನಮ್ಮಪ್ಪ ಆಂಜನೇಯ ಕಾಪಾಡಲಿ, ನಮ್ಮ ಮನೆ ದೇವ್ರು ಅವರೇನೆ. ನಮ್ಗೆ ಯಾವತ್ತಿದ್ರೂ ಆಂಜನೇಯನೇ ಕಾವಲು, ಕಾವಲು ಆಂಜನೇಯ ನಮಗೆ. ನಮ್ಗೆ ಆಂಜನೇಯ ಇರೋವರೆಗೂ ನಮಗೇನು ಭಯ ಇಲ್ಲ. ನಮ್ಮ ಮನೆ ದೇವರೇ ಆಂಜನೇಯ ಅಂದರೆ ಸಾರಿ, ನಮಗೆ ಆಂಜನೇಯನ ಕಾವಲು ನಮಗಿರೋವರೆಗೂ ನಮ್ಗೆ ಯಾರ್ದು ಭಯ ಇಲ್ಲ. ನನಗೆ ನೋಡಿ ನಮ್ಮ ತಲೆ ಮೇಲೆ ನಿಂತ್ಕೊಂಡು ಅವರವರೇ ಅನ್ನೋ ಥರ ನಾನು ಒಂದು ಫೋಟೋ ತೆಗೆಸ್ಕೊಂಡಿದ್ದೀನಿ. ಎಷ್ಟು ಪುಣ್ಯ ಇವತ್ತು ನಿಜವಾಗ್ಲೂ ನನಗೆ ಏಕಾದಶಿ, ಎರಡು ದೇವಸ್ಥಾನದ ಎರಡು ಎಲ್ಲ ದೇವ್ರನ್ನೂ ಇವತ್ತು ದರ್ಶನ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ಆಂಜನೇಯ ಒಳ್ಳೇದು ಮಾಡಲಿ, ಪಂಚಮುಖಿ ಆಂಜನೇಯ. ಎಲ್ಲರೂ ನೋಡ್ದಿಲ್ದವರೆಲ್ಲ ಹೋಗಿ ನೋಡ್ಕೊಂಡು ಬನ್ನಿ. ಇದು ಆನೆದು ವಿಗ್ರಹ, ಇದು ಚೆನ್ನಾಗಿತ್ತು. ಹಂಗೆ ನಾವು ಒಂದು ಫೋಟೋ ತಕ್ಕೊಂಡ್ವಿ, ನಾನು ನಮ್ಮ ಮಮ್ಮಿ ಎಲ್ಲ. ಎಲ್ಲರಿಗೂ ಆಂಜನೇಯ ಒಳ್ಳೇದು ಮಾಡಲಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.